Hi hello friends, welcome back to my YouTube channel Super Study IQ GKಗೆ ಸ್ವಾಗತ ಫ್ರೆಂಡ್ಸ್. ಇವತ್ತಿನ ಒಂದು ವಿಡಿಯೋದಲ್ಲಿ RRB previous year question paper ಬಗ್ಗೆ ನಿಮಗೆ ತಿಳಿಸಿಕೊಡ್ತೇನೆ ಫ್ರೆಂಡ್ಸ್. ಈ ಪ್ರಶ್ನೆಗಳು ಬಂದ್ಬಿಟ್ಟು ಸಾಮಾನ್ಯ GK ಪ್ರಶ್ನೆಗಳು ಆಗಿವೆ ಫ್ರೆಂಡ್ಸ್. ಈ ಪ್ರಶ್ನೆಗಳು ಬಂದ್ಬಿಟ್ಟು ಆಗಸ್ಟ್ 22, 2022ರಂದು ಶಿಫ್ಟ್ 1ನಲ್ಲಿ ಕೇಳಿದ ಸಾಮಾನ್ಯ GK ಪ್ರಶ್ನೋತ್ತರಗಳು ಇವಾಗಿವೆ ಫ್ರೆಂಡ್ಸ್. ಆದ ಕಾರಣ ನಮ್ಮ ಯೂಟ್ಯೂಬ್ ಚಾನಲ್ನ ಹೊಸದಾಗಿ ಯಾರು ನೋಡ್ತಿದ್ರು ಈಗಲೇ ಹೋಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಮುಂದಿನ ವೀಡಿಯೋಗಳ ನೋಟಿಫಿಕೇಷನ್ಗೆ ಬೆಲ್ ಐಕನನ್ನು ಎನೇಬಲ್ ಮಾಡಿಕೊಳ್ಳಿ ಫ್ರೆಂಡ್ಸ್. ಎಲ್ಲಿಯೂ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ಇನ್ನು ಟೈಮ್ ವೇಸ್ಟ್ ಮಾಡದೆ ವೀಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಮೊದಲನೆಯ ಪ್ರಶ್ನೆ ಬಂದ್ಬಿಟ್ಟು, ಕೆಳಗಿನ ಯಾವ ಗುಣಲಕ್ಷಣಗಳು ಮರುಭೂಮಿಗೆ ಸಂಬಂಧಿಸಿವೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ನಂಬರ್ ಸಿ ಬರ್ಚನ್ಸ್ ಅಂತ ಹೇಳ್ಬೋದು ಫ್ರೆಂಡ್ಸ್. ಇದಕ್ಕೆ ಸರಿಯಾದ ಉತ್ತರ ಬರ್ಚನ್ಸ್. ಬರ್ಚನ್ಸ್ ಬಂದ್ಬಿಟ್ಟು ಇವು ಮರುಭೂಮಿಗಳಿಗೆ ಸಂಬಂಧಿಸಿದೆ. ಇದು ರಿಲೇಟೆಡ್ ಸ್ವಲ್ಪ ನೋಟ್ಸ್ ಹೇಳ್ಬೇಕಂತಂದರೆ, ಬರ್ಚನ್ ಎಂಬ ಹೆಸರು ತುರ್ಕಿಸ್ತಾನದಂತಹ ವಿಶಾಲ ತೆರೆದ ಒಳನಾಡಿನ ಮರುಭೂಮಿಗಳ ಪ್ರದೇಶದ ಲಕ್ಷಣ ಸೂಚಿಸುತ್ತದೆ ಫ್ರೆಂಡ್ಸ್. ಇದು ಬಯಲು ಸೀಮೆಯಲ್ಲಿ ಸ್ವಲ್ಪ ಮರಳಿನ ಹೊದಿಕೆ ಇರುವಲ್ಲಿ ಬರ್ಚನ್ ದಿಬ್ಬಗಳು ಸಂಭವಿಸುವ ಸಾಧ್ಯತೆ ಕಂಡುಬರುತ್ತದೆ. ಬರ್ಚನ್ ಎಂದು ಕರೆಯಲ್ಪಡುವ ಒಂದು ಭೂರೂಪ ಸಾಮಾನ್ಯವಾಗಿ ಬರ್ಕಾನ ಎಂದು ಉಚ್ಚರಿಸಲಾಗುತ್ತದೆ. ಇದು ಪ್ರಕೃತಿಯಲ್ಲಿ ಸವೆತ ಮತ್ತು ಶೇಖರಣೆಯಾಗಿದೆ ಅಂತ ಹೇಳ್ಬೋದು. ಬರ್ಚನ್ಗಳ ಮೇಲಿನ ಅರ್ಧಚಂದ್ರಾಕಾರದ ಕೊಂಬುಗಳು ಬಂದ್ಬಿಟ್ಟು ಗಾಳಿಯನ್ನು ಎದುರಿಸುತ್ತಿರುವ ಪೀನವಾಗಿದ್ದು ಮರಳಿನ ಪಾರ್ಶ್ವದ ಮುನ್ನಡೆಯನ್ನು ಸೂಚಿಸುತ್ತೆ ಫ್ರೆಂಡ್ಸ್. ಇನ್ನು ಮುಂದಿನ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಪ್ರಶಾಂತ್ ಚಂದ್ರ ಮಹಲನೋಬಿಸ್ ಅವರಿಂದ ಸ್ಥಾಪಿಸಲ್ಪಟ್ಟಿದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ನಂಬರ್ ಎ ಭಾರತೀಯ ಅಂಕಿಅಂಶ ಸಂಸ್ಥೆ ಬಂದ್ಬಿಟ್ಟು ಇದು ಮಹಲನೋಬಿಸ್ ಅವರಿಂದ ಸ್ಥಾಪಿಸಲ್ಪಟ್ಟಿದೆ ಅಂತ ಹೇಳ್ಬೋದು. ಇದು ರಿಲೇಟೆಡ್ ಸ್ವಲ್ಪ ನೋಟ್ಸ್ ಹೇಳ್ಬೇಕಂತಂದರೆ, ಡಿಸೆಂಬರ್ 17, 1931ರಂದು ಅವರು ಕಲ್ಕತ್ತಾದಲ್ಲಿ ಭಾರತೀಯ ಅಂಕಿಅಂಶ ಸಂಸ್ಥೆಯನ್ನು ಜಾರಿಗೆ ತರ್ತಾರೆ. ಈ ಸಂಸ್ಥೆಯನ್ನು 1959ರಲ್ಲಿ ರಾಷ್ಟ್ರೀಯ ಪ್ರಾಮುಖ್ಯತೆ ಒಂದು ಸಂಸ್ಥೆ ಮತ್ತು ಡ್ರೀಮ್ ವಿಶ್ವವಿದ್ಯಾಲಯ ಎಂದು ಗೊತ್ತುಪಡಿಸಲಾಗಿದೆ ಫ್ರೆಂಡ್ಸ್. ಇದನ್ನು ಮಹಲನೋಬಿಸ್ ಬಂದ್ಬಿಟ್ಟು ಅವರು ತಮ್ಮ ಕೆಲಸ ಮತ್ತು ಆವಿಷ್ಕಾರಗಳೊಂದಿಗೆ ಸಂಖ್ಯಾಶಾಸ್ತ್ರಕ್ಕೆ ಕ್ಷೇತ್ರದ ಕೊಡುಗೆಗಳನ್ನು ನೀಡಿದ್ದಾರೆ ಅಂತ ಹೇಳ್ಬೋದು. ಅಂದರೆ ಇವರು ಸಂಖ್ಯಾಶಾಸ್ತ್ರದ ಕ್ಷೇತ್ರಕ್ಕೆ ಕೊಡುಗೆಗಳನ್ನು ನೀಡ್ತಾರೆ ಫ್ರೆಂಡ್ಸ್. ದೇಶಕ್ಕೆ ಸ್ವಾತಂತ್ರ್ಯ ಬಂದಾಗ ಅವರು ಭಾರತದ ಯೋಜನಾ ಆಯೋಗದಲ್ಲಿ ಸೇವೆ ಸಲ್ಲಿಸ್ತಾರೆ. ಮಹಲನೋಬಿಸ್ ಬಂದ್ಬಿಟ್ಟು ಇವರು ದೂರ ಸಂಕ್ಷಿಪ್ತವಾಗಿ D2 ಹೆಚ್ಚಿನ ಜನರು ಅವರನ್ನು ನೆನಪಿಸಿಕೊಳ್ಳುತ್ತಾರೆ ಫ್ರೆಂಡ್ಸ್. ಮುಂದಿನ ಪ್ರಶ್ನೆ, ಕಾನೂನು ವಿಷಯಗಳಲ್ಲಿ ರಾಜ್ಯ ಸರ್ಕಾರಕ್ಕೆ ಸಲಹೆ ನೀಡಲು ಮತ್ತು ಕಾನೂನು ಪಾತ್ರದ ಇತರ ಕರ್ತವ್ಯಗಳನ್ನು ನಿರ್ವಹಿಸಲು ಕಾರ್ಯನಿರ್ವಾಹಕ ಅಧಿಕಾರವನ್ನು ಯಾರು ಹೊಂದಿರುತ್ತಾರೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಅಡ್ವೊಕೇಟ್ ಜನರಲ್ ಅಂತ ಹೇಳ್ಬೋದು ಫ್ರೆಂಡ್ಸ್.
ಇದ್ರ ರಿಲೇಟೆಡ್ ಸ್ವಲ್ಪ ನೋಟ್ಸ್ ಹೇಳ್ಬೇಕಂದ್ರೆ, ಅಡ್ವೊಕೇಟ್ ಜನರಲ್ ಬಂದ್ಬಿಟ್ಟು ತನ್ನ ಅಧಿಕೃತ ಜವಾಬ್ದಾರಿಗಳನ್ನು ಕಾರ್ಯನಿರ್ವಹಿಸುವಾಗ ಯಾವುದೇ ನ್ಯಾಯಾಲಯದಲ್ಲಿ ರಾಜ್ಯವನ್ನು ಪ್ರತಿನಿಧಿಸಲು ಇವರಿಗೆ ಅನುಮತಿ ನೀಡಲಾಗುತ್ತದೆ. ರಾಜ್ಯಪಾಲರು ಸೂಚಿಸುವ ವಿಷಯಗಳ ಕುರಿತು ರಾಜ್ಯ ಸರ್ಕಾರಕ್ಕೆ ಕಾನೂನು ಸಲಹೆಯನ್ನು ನೀಡಬಹುದು. ಅಡ್ವೊಕೇಟ್ ಜನರಲ್ ಬಂದ್ಬಿಟ್ಟು ಇವರು ರಾಜ್ಯ ವಿಧಾನಮಂಡಲದ ಅಧಿವೇಶನಗಳ ಉಭಯ ಸದನಗಳಲ್ಲಿ ಮಾತನಾಡಲು ಮತ್ತು ಭಾಗವಹಿಸಲು ಅರ್ಹರಾಗಿರ್ತಾರೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಮುಂದಿನ ಪ್ರಶ್ನೆ, 20 ಜನವರಿ 2022ರಿಂದ ಮುಂಬೈ, ನೇವಿ ಮುಂಬೈ ಮತ್ತು ಪುಣೆಯಲ್ಲಿ ಭಾರತವು ಈ ಕೆಳಗಿನ ಯಾವ ಕ್ರೀಡಾಕೂಟವನ್ನು ಆಯೋಜಿಸಿತು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ನಂಬರ್ ಬಿ, AFCಯ ಮಹಿಳೆಯರ ಏಷ್ಯನ್ ಕಪ್ ಇಲ್ಲಿ ಸ್ಥಾಪಿಸಲಾಯಿತು ಫ್ರೆಂಡ್ಸ್. ಇದ್ರ ರಿಲೇಟೆಡ್ ಸ್ವಲ್ಪ ನೋಟ್ಸ್ ಹೇಳ್ಬೇಕಂತಂದ್ರೆ, 2022 ಮುಂಬೈ ಮತ್ತು ಪುಣೆಯಲ್ಲಿ AFC ಮಹಿಳಾ ವಿಶ್ವಕಪ್ಪನ್ನು ಆಯೋಜಿಸಲಾಗಿತ್ತು ಮತ್ತು ಸ್ಪರ್ಧೆಯಲ್ಲಿ ಜನವರಿ 20 ಫೆಬ್ರವರಿ 6 2022ರವರೆಗೆ ಇದನ್ನು ನಡೆಸಲಾಯಿತು ಫ್ರೆಂಡ್ಸ್. AFC ಮಹಿಳಾ ಏಷ್ಯಾ ಕಪ್ 2022 ಎಲ್ಲ ಪಂದ್ಯಗಳನ್ನು ನೇವಿ ಮುಂಬೈನ DRDY Patil ಕ್ರೀಡಾಂಗಣದಲ್ಲಿ ನಡೆಸಲಾಯಿತು. ಅಂಧೇರಿಯ ಮುಂಬೈ ಫುಟ್ಬಾಲ್ ಅರೇನಾ ಮತ್ತು ಪುಣೆಯ ಬಾಲೆವಾಡಿಯ ಛತ್ರಪತಿ ಶಿವಾಜಿ ಕ್ರೀಡಾಂಗಣದಲ್ಲಿ ಇದನ್ನು ಆಡಿಸಲಾಯಿತು ಫ್ರೆಂಡ್ಸ್. ಮುಂದಿನ ಪ್ರಶ್ನೆ, ಛೋಟಾ ನಾಗ್ಪುರ್ ಪ್ರಸ್ಥಭೂಮಿ ಈ ಕೆಳಗಿನ ಯಾವ ಭಾರತೀಯ ರಾಜ್ಯದಲ್ಲಿದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ನಂಬರ್ ಎ, ಜಾರ್ಖಂಡ್ನಲ್ಲಿ ಛೋಟಾ ನಾಗ್ಪುರ್ ಪ್ರಸ್ಥಭೂಮಿ ಕಂಡುಬರುತ್ತದೆ. ಇದ್ರ ಬಗ್ಗೆ ಸ್ವಲ್ಪ ನೋಟ್ಸನ್ನು ಹೇಳ್ಬೇಕಂತಂದರೆ, ಛತ್ತೀಸ್ಗಢದ ಪಕ್ಕದ ಪ್ರದೇಶಗಳು ಪೂರ್ವ ಭಾರತದ ಪ್ರಸ್ಥಭೂಮಿಯಾದ ಛೋಟಾ ನಾಗ್ಪುರ್ ಪ್ರಸ್ಥಭೂಮಿಯಲ್ಲಿ ಸೇರಿವೆ. ಪ್ರಸ್ಥಭೂಮಿಯ ಉತ್ತರ ಮತ್ತು ಪೂರ್ವಕ್ಕೆ ಸಿಂಧೂ ಗಂಗಾ ಬಯಲು ಪ್ರದೇಶ, ದಕ್ಷಿಣಕ್ಕೆ ಮಹಾನದಿಯ ಜಲಾನಯನ ಪ್ರದೇಶವಿದೆ. ಪಿಕೇಬ್ರಿಯನ್ ಬಂಡೆಗಳು ಪ್ರಸ್ಥಭೂಮಿಯನ್ನು ರೂಪಿಸುತ್ತವೆ ಅಂತ ಹೇಳ್ಬೋದು. ಭೂಮಿಯೊಳಗೆ ಆಳವಾಗಿ ಹುಟ್ಟಿಕೊಂಡ ಶಕ್ತಿಗಳಿಂದ ತಂದ ಭೂಖಂಡದ ಉನ್ನತಿಯಿಂದ ಪ್ರಸ್ಥಭೂಮಿಯನ್ನು ರಚಿಸಲಾಗಿದೆ ಅಂತ ಹೇಳ್ಬೋದು. ಛೋಟಾ ನಾಗ್ಪುರ್ ಪ್ರಸ್ಥಭೂಮಿ ಬಂದ್ಬಿಟ್ಟು ಇದು ಉತ್ತರದ ಅಂಚನ್ನು ರೂಪಿಸುವ ರಾಜಮಹಲ್ ಬೆಟ್ಟಗಳು ಪ್ರಾಥಮಿಕವಾಗಿ ಬಸ್ಟಾಲ್ನಿಂದ ಇದು, ಅಂದರೆ ಈ ಛೋಟಾ ನಾಗ್ಪುರ್ ಪ್ರಸ್ಥಭೂಮಿ ಬಂದ್ಬಿಟ್ಟು ಇದು ಬಸ್ಟಾಲ್ನಿಂದ ಮಾಡಲ್ಪಟ್ಟಿದೆ ಫ್ರೆಂಡ್ಸ್. ಮುಂದಿನ ಪ್ರಶ್ನೆ, ಭಾರತೀಯ ಸಂವಿಧಾನದ ಯಾವ ವೈಶಿಷ್ಟ್ಯವು ರಾಜ್ಯ ಮಟ್ಟದಲ್ಲಿ ಮತ್ತು ಕೇಂದ್ರಗಳಲ್ಲಿ ಸರ್ಕಾರಗಳಲ್ಲಿ ಅಸ್ತಿತ್ವವನ್ನು ಉಲ್ಲೇಖಿಸುತ್ತದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಫೆಡರಲಿಸಮ್ ಅಂತ ಹೇಳ್ಬೋದು ಫ್ರೆಂಡ್ಸ್. ಅಂದರೆ ಸಂಯುಕ್ತ ವ್ಯವಸ್ಥೆ ಬಂದ್ಬಿಟ್ಟು ಇದು ಸಂವಿಧಾನದ ವೈಶಿಷ್ಟ್ಯ ರಾಜ್ಯ ಮಟ್ಟದಲ್ಲಿ ಮತ್ತು ಕೇಂದ್ರ ಮಟ್ಟದಲ್ಲಿ ಅಸ್ತಿತ್ವವನ್ನು ಉಲ್ಲೇಖಿಸುತ್ತದೆ. ಇದು ಅಂದರೆ ಈ ಫೆಡರಲಿಸಮ್ ಸಂಸ್ಥೆ ಬಂದ್ಬಿಟ್ಟು ಇದು ಕೇಂದ್ರ ಮತ್ತು ರಾಜ್ಯಗಳ ನಡುವೆ ಅಧಿಕಾರವನ್ನು ಹಂಚಿದ ಸರ್ಕಾರದ ವ್ಯವಸ್ಥೆಯಾಗಿದೆ. ಸಂವಿಧಾನವು ಕೇಂದ್ರದಲ್ಲಿ ಒಕ್ಕೂಟ ಮತ್ತು ಪರಿಧಿಯಲ್ಲಿ ರಾಜ್ಯಗಳನ್ನು ಒಳಗೊಂಡಿರುವ ದ್ವಂದ್ವ ರಾಜಕೀಯವನ್ನು ಸ್ಥಾಪಿಸುತ್ತದೆ. ಸರ್ಕಾರದ ಪ್ರತಿಯೊಂದು ಹಂತದ ಅಧಿಕಾರಗಳು ಮತ್ತು ಕಾರ್ಯಗಳನ್ನು ಸಂವಿಧಾನದ ಮೂಲಕ ನಿರ್ದಿಷ್ಟಪಡಿಸಲಾಗಿದೆ. ಭಾರತವು ದ್ವಿಸದಸ್ಯ ಶಾಸಕಾಂಗವನ್ನು ಹೊಂದಿದೆ ಮತ್ತು ಇದು ಫೆಡರಲಿಸಮ್ ಅಂದರೆ ಸಂಯುಕ್ತ ವ್ಯವಸ್ಥೆಯ ಅತ್ಯಗತ್ಯ ಲಕ್ಷಣ ಅಂತ ಹೇಳ್ಬೋದು.
ಮುಂದಿನ ಪ್ರಶ್ನೆ, ಭಾರತದ ಮೊದಲ ಗ್ರಾಫಿನ್ ನಾವೀನ್ಯತೆ ಕೇಂದ್ರವನ್ನು ಯಾವ ರಾಜ್ಯದಲ್ಲಿ ಸ್ಥಾಪಿಸಲಾಯಿತು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ನಂಬರ್ ಡಿ, ಕೇರಳದಲ್ಲಿ ಭಾರತದ ಮೊದಲ ಗ್ರಾಫಿನ್ ನಾವೀನ್ಯತಾ ಕೇಂದ್ರವನ್ನು ಸ್ಥಾಪಿಸಲಾಯಿತು ಅಂತ ಹೇಳ್ಬೋದು. ಇದರ ಬಗ್ಗೆ ಸ್ವಲ್ಪ ನೋಟ್ಸ್ ಹೇಳ್ಬೇಕಂದ್ರೆ, ಇದು ಕೇರಳದ ಡಿಜಿಟಲ್ ವಿಶ್ವವಿದ್ಯಾಲಯದ Centre for Materials for Electronics ಟೆಕ್ನಾಲಜಿಯಿಂದ ಮತ್ತು ಟಾಟಾ ಸ್ಟೀಲ್ ಲಿಮಿಟೆಡ್ನಿಂದ ಜಂಟಿ ಉದ್ಯಮವಾಗಿದೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಇದನ್ನು ಕೇರಳದ ತ್ರಿಶೂರ್ನಲ್ಲಿ ಸ್ಥಾಪಿಸಲಾಗುವುದು. ಗ್ರಾಫಿನ್ ಇಂಗಾಲದ ಪರಮಾಣುಗಳ ಒಂದು ಪರಮಾಣುವಿನ ದಪ್ಪವಾದ ಪದರವಾಗಿದ್ದು, ಷಡ್ಭುಜೀಯ ವ್ಯವಸ್ಥೆಯಲ್ಲಿ ಇದನ್ನು ಜೋಡಿಸಲಾಗಿದೆ. ಇದು ನಾವೀನ್ಯತೆಯ ಕೇಂದ್ರವಾಗಿದೆ. ಹೊಸ ಆಲೋಚನೆಗಳಿಗೆ ಸುರಕ್ಷಿತ ಧಾಮವನ್ನು ರಚಿಸುವ ಅಂತರ್ಸಂಪರ್ಕಿತ ಯೋಜನೆಯಾಗಿದೆ ಅಂತ ಹೇಳ್ಬೋದು ಫ್ರೆಂಡ್ಸ್ ಇದು. ಮುಂದಿನ ಪ್ರಶ್ನೆ, 2022ರ ಮಹಿಳೆಯರು ಮತ್ತು ಮಕ್ಕಳಿಗೆ ಸಹಾಯಕ್ಕಾಗಿ ಕೇಂದ್ರ ನಿಲುಗಡೆ ಸೌಲಭ್ಯವನ್ನು ಒದಗಿಸುವ ಭರೋಸಾ ಕೇಂದ್ರಗಳನ್ನು ಈ ಕೆಳಗಿನ ಯಾವ ರಾಜ್ಯದಲ್ಲಿ ಸ್ಥಾಪಿಸಲಾಯಿತು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ನಂಬರ್ ಬಿ, ತೆಲಂಗಾಣ ರಾಜ್ಯದಲ್ಲಿ ಇದನ್ನು ಸ್ಥಾಪಿಸಲಾಗಿದೆ ಫ್ರೆಂಡ್ಸ್. ಭರೋಸಾ ಬಂದ್ಬಿಟ್ಟು ತನ್ನ ಬಾಗಿಲನ್ನು ತಟ್ಟುವ ಪ್ರತಿಯೊಬ್ಬರಿಗೂ ಪರಿಣಿತ ಸೇವೆಗಳನ್ನು ತ್ವರಿತ ಪ್ರವೇಶವನ್ನು ನೀಡುತ್ತದೆ. ಮಹಿಳಾ ಮತ್ತು ಅಭಿವೃದ್ಧಿ ಇಲಾಖೆಯ ತೆಲಂಗಾಣ ಮೇ 2016ರಲ್ಲಿ ಹೈದರಾಬಾದ್ನಲ್ಲಿ ಮಹಿಳೆಯರ ಮತ್ತು ಮಕ್ಕಳ ರಕ್ಷಣೆಗಾಗಿ ಸೊಸೈಟಿ ಭರೋಸಾ ಸ್ಥಾಪನೆಗೆ ವ್ಯವಸ್ಥಾಪನಾ ಮತ್ತು ಬೆಂಬಲ ಹಣಕಾಸು ಸಹಾಯವನ್ನು ಒದಗಿಸುತ್ತದೆ. ಹೀಗಾಗಿ ಜುಲೈ 2022ರಂದು ಸ್ವೀಕರಿಸಿದ ಮಾಹಿತಿಯ ಪ್ರಕಾರ ತೆಲಂಗಾಣವು ಭರೋಸಾ ಕೇಂದ್ರಗಳನ್ನು ಸ್ಥಾಪಿಸಿದೆ ಅಂತ ಹೇಳ್ಬೋದು. ಮುಂದಿನ ಪ್ರಶ್ನೆ, ಸರಕು ಮತ್ತು ಸೇವೆಗಳನ್ನೆರಡನ್ನೂ ಒಳಗೊಂಡಿರುವ ಸರಕು ಮತ್ತು ಸೇವಾ ತೆರಿಗೆಯ ಭಾರತದ ಯಾವಾಗ ಜಾರಿಗೆ ತಂದಿತು? ಅಂದರೆ GSTನ ಜಾರಿಗೆ ತಂದ ವರ್ಷ ಬಂದ್ಬಿಟ್ಟು ಜುಲೈ 1, 2017ರಂದು ಅಸ್ಸಾಂನಲ್ಲಿ ಮೊದಲು GSTಯನ್ನು ಜಾರಿಗೆ ತರಲಾಯಿತು ಫ್ರೆಂಡ್ಸ್. GST ಮಸೂದೆ ಬಂದ್ಬಿಟ್ಟು 2014 ಮೇ 15ರಂದು ಅಂಗೀಕರಿಸಲಾಯಿತು. ಇದನ್ನು ಸಂವಿಧಾನದ ಕಾಯ್ದೆ 2016 16 ಸೆಪ್ಟೆಂಬರ್ 2016ರಂದು ಜಾರಿಗೆ ತರಲಾಯಿತು. GSTಯನ್ನು 1 ಜುಲೈ 2017ರಂದು ಪ್ರಾರಂಭಿಸಲಾಯಿತು ಫ್ರೆಂಡ್ಸ್. ಗ್ರಾಹಕರ ಸರಕು ಮತ್ತು ಸೇವೆಗಳನ್ನು ಖರೀದಿಸುವಾಗ ಅದು ವಿಧಿಸುವ ತೆರಿಗೆಯೇ ಇದು ಸೇವಾ ತೆರಿಗೆ ಅಂತ ಹೇಳ್ಬೋದು. ಇದು 17 ಪ್ರಮುಖ ತೆರಿಗೆಗಳು ಮತ್ತು 13 ಸೆಸ್ಗಳನ್ನು ಒಳಗೊಂಡಿದೆ. ಇದು ಬಂದ್ಬಿಟ್ಟು ಒಂದು ರಾಷ್ಟ್ರ ಒಂದು ತೆರಿಗೆ ಕಡೆಗೆ ಒಂದು ಹೆಜ್ಜೆ ಅಂತ ಹೇಳ್ಬೋದು ಫ್ರೆಂಡ್ಸ್ ಇದು. ಮುಂದಿನ ಪ್ರಶ್ನೆ, ರಾಜಾರಾಮ್ ಮೋಹನ್ ರಾಯ್ ಅವರು ನಂತರ ತಕ್ಷಣವೇ ಬ್ರಹ್ಮ ಸಮಾಜವನ್ನು ಯಾರು ಮುನ್ನಡೆಸಿದರು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ನಂಬರ್ ಸಿ, ರವೀಂದ್ರನಾಥ್ ಟ್ಯಾಗೋರ್ ಅವರು ಮುನ್ನಡೆಸ್ತಾರೆ ಫ್ರೆಂಡ್ಸ್. ಮುಂದಿನ ಪ್ರಶ್ನೆ, ಮಹರ್ಷಿ ದೇವೇಂದ್ರನಾಥ್ ಟ್ಯಾಗೋರ್ ಅವರು ಸಮಾಜದ ಸುಧಾರಕರು ಮತ್ತು ವಿದ್ವಾಂಸರಾಗಿದ್ದರು ಫ್ರೆಂಡ್ಸ್. 1842ರಲ್ಲಿ ಅವರು 1828ರಲ್ಲಿ ರಾಜಾ ರಾಮನ್ ಮೋಹನ್ ರವರು ಸ್ಥಾಪಿಸಿದ ಬ್ರಹ್ಮ ಸಮಾಜದ ಸದಸ್ಯರು ಆಗಿರ್ತಾರೆ. ಅದಕ್ಕೂ ಮೊದಲು 1839ರಲ್ಲಿ ಸ್ಥಾಪಿತ ತತ್ವಬೋಧಿನಿ ಸಭಾದ ನಾಯಕರಾಗಿ ಕೂಡ ಇವರು ಸೇವೆ ಸಲ್ಲಿಸ್ತಾರೆ. ಅವರು ಮೇ 1817ರಲ್ಲಿ ಕೋಲ್ಕತ್ತಾದಲ್ಲಿ ಇವರು ಜನಿಸ್ತಾರೆ ಫ್ರೆಂಡ್ಸ್. ಪ್ರಸಿದ್ಧ ಬಂಗಾಳಿ ಕವಿ, ಕಲಾವಿದ, ಬರಹಗಾರ ಮತ್ತು ರವೀಂದ್ರನಾಥ್ ಟ್ಯಾಗೋರ್ ಅವರ ಮಗ ಅಂತ ಹೇಳ್ಬೋದು ಫ್ರೆಂಡ್ಸ್.
ಮುಂದಿನ ಪ್ರಶ್ನೆ, ಭಾರತೀಯ ಸಂವಿಧಾನದಲ್ಲಿ ಪಂಚಾಯತ್ಗೆ ಎಷ್ಟು ವಿಷಯಗಳು ಅರ್ಹವಾಗಿವೆ ಮತ್ತು ಪಟ್ಟಿ ಮಾಡಲಾಗಿದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ನಂಬರ್ ಬಿ 29 ಅರ್ಹ ವಿಷಯಗಳು ಪಂಚಾಯತ್ಗೆ ಸಂಬಂಧಿಸಿದೆ ಮತ್ತು ಪಟ್ಟಿ ಮಾಡಲಾಗಿದೆ ಫ್ರೆಂಡ್ಸ್. ವಿವರಣೆ ಬಂದ್ಬಿಟ್ಟು 1992ರಲ್ಲಿ 73ನೇ ಸಂವಿಧಾನದ ತಿದ್ದುಪಡಿಯ ಕಾಯ್ದೆಯು ಭಾರತೀಯ ಸಂವಿಧಾನಕ್ಕೆ ಅಂದರೆ 11ನೇ ವೇಳಾಪಟ್ಟಿಯನ್ನು ಸೇರಿಸುತ್ತದೆ ಫ್ರೆಂಡ್ಸ್. ಇದು ಈ ಕಾರ್ಯಕ್ರಮದಲ್ಲಿ ಒಟ್ಟು 29 ವಿಷಯಗಳು ಕಂಡುಬರುತ್ತವೆ. ಈ ಪಟ್ಟಿಯು ಪಂಚಾಯತ್ಗಳ ಅಧಿಕಾರ ಮತ್ತು ಗ್ರಾಮೀಣಾಭಿವೃದ್ಧಿ, ಬಡತನ ನಿರ್ಮೂಲನೆ, ಮಾರುಕಟ್ಟೆಗಳು, ರಸ್ತೆಗಳು ಮತ್ತು ಶುದ್ಧ ನೀರು ಸೇರಿದಂತೆ ಪ್ರಮುಖ ವಿಷಯಗಳನ್ನು ಒಳಗೊಂಡಿದೆ ಫ್ರೆಂಡ್ಸ್. ಪಂಚಾಯತ್ ವ್ಯಾಪ್ತಿಗೆ ಒಳಪಡುವ ಈ ಕೆಳಗಿನ ಕಾರ್ಯಾಚರಣೆ ಅಂಶಗಳು ಭಾರತೀಯ ಸಂವಿಧಾನದ 11ನೇ ಪಟ್ಟಿಯಲ್ಲಿ ಪಟ್ಟಿ ಮಾಡಲಾಗಿದೆ. ಮುಂದಿನ ಪ್ರಶ್ನೆ, ಮಧ್ಯಪ್ರದೇಶದಲ್ಲಿ ಕಂಡುಬರುವ ಒಂದು ರೀತಿಯ ನೀರಿನ ಸಂಗ್ರಹ ವ್ಯವಸ್ಥೆ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ನಂಬರ್ ಡಿ ಬಂಧಿತ ಅಂತ ಹೇಳ್ಬೋದು ಫ್ರೆಂಡ್ಸ್. ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಬಂಧಿತ ಅಂತ ಹೇಳ್ಬೋದು ಫ್ರೆಂಡ್ಸ್. ಇದರ ಬಗ್ಗೆ ವಿವರಣೆ ಹೇಳ್ಬೇಕಂದ್ರೆ ಬಂಧಿತ ನೀರಿನ ಸಂಗ್ರಹವನ್ನು ವ್ಯವಸ್ಥೆಗಳಲ್ಲಿ ಮಧ್ಯಪ್ರದೇಶದಲ್ಲಿ ಸಾಮಾನ್ಯವಾಗಿ ಕಾಣಬಹುದು. ವಾಟರ್ ಟ್ಯಾಂಕ್ ಬಂಡ್ ಎಂದು ಕರೆಯಲ್ಪಡುವ ಈ ಟ್ಯಾಂಕ್ ಕಂಟೈನರ್ಗಳು ವಿಶಿಷ್ಟವಾಗಿ UV ಸ್ಥಿರಗೊಳಿಸಿದ ಪಾಲಿಥೀನಿಂದ ತಯಾರಿಸಲಾಗುತ್ತದೆ. ಅಂದರೆ UV ಅಂದರೆ ಅಲ್ಟ್ರಾ ವೈಲೆಂಟ್ ಕಿರಣಗಳಿಂದ ಇದು ಪಾಲಿಥೀನಿಂದ ತಯಾರಿಸಲಾಗುತ್ತದೆ. ನೀರು ಮತ್ತು ಸುತ್ತಮುತ್ತಲಿನ ಪ್ರದೇಶದ ಮೇಲೆ ಚೆಲ್ಲುವ ಬದಲು ಹೊರಗಿನ ಚರ್ಮದೊಳಗೆ ಇದು ಇರುತ್ತದೆ. ಮುಂದಿನ ಪ್ರಶ್ನೆ, ಮೇಘಾಲಯದ ಗಾರೋ ಬುಡಕಟ್ಟು ಜನಾಂಗದಲ್ಲಿ ಅತ್ಯಂತ ಜನಪ್ರಿಯ ಹಬ್ಬ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ನಂಬರ್ ಬಿ ವಂಗ್ಲಾ ಹಬ್ಬ ಬಂದ್ಬಿಟ್ಟು ಇದು ಮೇಘಾಲಯದಲ್ಲಿ ಕಂಡುಬರುವ ಗಾರೋ ಬುಡಕಟ್ಟು ಜನಾಂಗದ ಅತ್ಯಂತ ಜನಪ್ರಿಯ ಹಬ್ಬ ಅಂತ ಹೇಳ್ಬೋದು. ಇದರ ಬಗ್ಗೆ ಸ್ವಲ್ಪ ವಿವರಣೆ ಹೇಳ್ಬೇಕಂತಂದರೆ ಭಾರತದ ಮೇಘಾಲಯದಲ್ಲಿ ಗ್ಯಾರೋಸ್ಗಳಲ್ಲಿ ವಂಗಲಾ ಹಬ್ಬವು ಅತ್ಯಂತ ಪ್ರಸಿದ್ಧವಾದ ಆಚರಣೆಯಲ್ಲಿ ಒಂದಾಗಿದೆ. ಫಲವತ್ತತೆಯನ್ನು ಉತ್ತೇಜಿಸುವ ಸೂರ್ಯ ದೇವರು ಸೋಲ್ಟಾಂಗ್ ಅನ್ನು ವರಂಗಲಾ ಹಬ್ಬ ಎಂದು ಕರೆಯಲಾಗುವ ಸುಗ್ಗಿಯ ಆಚರಣೆಯಲ್ಲಿ ಗೌರವಿಸಲಾಗುತ್ತದೆ. ಇದು ಕ್ಷೇತ್ರದ ಉತ್ಪಾದಕತೆಯನ್ನು ಕೂಡ ಹೆಚ್ಚಿಸುತ್ತದೆ ಫ್ರೆಂಡ್ಸ್. ಇದು ವಂಗ್ಲಾ ಹಬ್ಬ. ಹೆಚ್ಚುವರಿಯಾಗಿ ಇದು ಚಳಿಗಾಲದ ಆರಂಭವನ್ನು ಸೂಚಿಸುತ್ತದೆ. ಮುಂದಿನ ಪ್ರಶ್ನೆ, ಭಾರತೀಯ ಭಾಷೆಗಳ ಸಂಸ್ಥೆ CIIL ಈ ಕೆಳಗಿನ ಯಾವ ನಗರದಲ್ಲಿ ಕಂಡುಬರುತ್ತದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ನಂಬರ್ ಎ ಮೈಸೂರಿನಲ್ಲಿ ಭಾರತೀಯ ಭಾಷೆಗಳ ಸಂಸ್ಥೆ ಕಂಡುಬರುತ್ತದೆ ಫ್ರೆಂಡ್ಸ್. ಇದರ ಬಗ್ಗೆ ವಿವರಣೆ ಹೇಳ್ಬೇಕಂತಂದ್ರೆ ಕರ್ನಾಟಕದ ಮೈಸೂರಿನಲ್ಲಿ Central Institute of Indian Languages ಅಂದರೆ CIIL ಅಂತಂದರೆ Central Institute of Indian Languages ಭಾರತೀಯ ಭಾಷೆಗಳ ಕೇಂದ್ರೀಯ ಸಂಸ್ಥೆ ಬಂದ್ಬಿಟ್ಟು ಇದು ಮೈಸೂರಿನಲ್ಲಿ ಕಂಡುಬರುತ್ತದೆ. ಭಾರತೀಯ ಭಾಷೆಗಳಿಗೆ ಸಂಶೋಧನೆ ಮತ್ತು ಬೋಧನಾ ಸೌಲಭ್ಯ ಇದೆ. ಮಾನವ ಸಂಪನ್ಮೂಲ ಅಭಿವೃದ್ಧಿ ಸಚಿವಾಲಯ ಭಾಷಾ ಬ್ಯೂರೋದ ವಿಭಾಗವಾಗಿದೆ ಅಂತ ಹೇಳ್ಬೋದು. ಸಂಸ್ಥೆಯ ದೈವವು ಚಿಕ್ಕ ಸ್ಥಳೀಯ ಮತ್ತು ಬುಡಕಟ್ಟು ಭಾಷೆಗಳನ್ನು ಸಂರಕ್ಷಿಸುವುದು ಮತ್ತು ಪಟ್ಟಿ ಮಾಡುವುದು ಅಂತ ಹೇಳ್ಬೋದು.
ಮುಂದಿನ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಬೌದ್ಧ ಧರ್ಮಕ್ಕೆ ಸಂಬಂಧಿಸಿದ ಪವಿತ್ರ ಗ್ರಂಥವಾಗಿದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ನಂಬರ್ ಬಿ ತ್ರಿಪಿಟಕ ಅಂತ ಹೇಳ್ಬೋದು ಫ್ರೆಂಡ್ಸ್. ತ್ರಿಪಿಟಕ ಬಂದ್ಬಿಟ್ಟು ಇದು ಬೌದ್ಧ ಧರ್ಮದ ಪವಿತ್ರ ಗ್ರಂಥ ಹೇಳ್ಬೋದು. ಈ ಪ್ರಶ್ನೆಗಳು ಬಂದ್ಬಿಟ್ಟು RRB group D August 22ರಲ್ಲಿ, ಅಂದರೆ ಆಗಸ್ಟ್ 22, 2022ರಲ್ಲಿ ಶಿಫ್ಟ್ 1ನಲ್ಲಿ ಪ್ರಶ್ನೆಗಳು ಕೇಳಿರ್ತಕ್ಕಂಥ ಪ್ರಶ್ನೆಗಳು ಇವಾಗಿವೆ ಫ್ರೆಂಡ್ಸ್. ಆದ ಕಾರಣ ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ ಫ್ರೆಂಡ್ಸ್. ಇದರ ಬಗ್ಗೆ ವಿವರಣೆ ಹೇಳ್ಬೇಕಂತಂದರೆ, ಬೌದ್ಧ ಧರ್ಮದ ಬಗ್ಗೆ ತ್ರಿಪಿಟಕ ಅಥವಾ ಮೂರು ಬಟ್ಟೆಗಳು ಎಂಬ ಹೆಸರನ್ನು ಅನೇಕ ಬೌದ್ಧ ಧರ್ಮಗಳ ಗ್ರಂಥಗಳಲ್ಲಿ ಉಲ್ಲೇಖಿಸಲಾಗುತ್ತದೆ ಮತ್ತು ಬಳಸಲಾಗುತ್ತದೆ. ಇಂಗ್ಲೀಷ್ನಲ್ಲಿ ಇದನ್ನು ಪಾಲಿಕ್ಯಾನನ್ ಎಂದು ಕರೆಯಲಾಗುತ್ತದೆ. ಸುತ್ತ ಪೀಠಕ, ವಿನಯ ಪೀಠಕ, ಅಭಿಧಮ್ಮ ಪೀಠಕವು ಇವು ಮೂರು ಪೀಠಕಗಳನ್ನು ಹೊಂದಿರುತ್ತದೆ. ಅಭಿಧಮ್ಮ ಪೀಠಕವು 7 ಪುಸ್ತಕಗಳು ಚೀನಿ ಅನುವಾದದಲ್ಲಿ ಉಳಿದುಕೊಂಡಿದೆ. ಗಾಂಧಾರಿಯಲ್ಲಿ ಧಮ್ಮಗುಪ್ತ ಪೀಠಕವನ್ನು ಬರೆಯಲಾಗಿದೆ. ಮುಂದಿನ ಪ್ರಶ್ನೆ, ಜನವರಿ 2022ರಲ್ಲಿ ಈ ಕೆಳಗಿನ ಯಾರಿಗೆ ವಿಜ್ಞಾನ ಮತ್ತು ಇಂಜಿನಿಯರಿಂಗ್ನಲ್ಲಿ ಪದ್ಮಭೂಷಣ ಪ್ರಶಸ್ತಿಯನ್ನು ನೀಡಲಾಗಿದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ನಂಬರ್ ಎ ಸಂಜಯ್ ಜಯರಾಮ್ ಅವರಿಗೆ ನೀಡಲಾಗಿದೆ ಫ್ರೆಂಡ್ಸ್. ಇದರ ಬಗ್ಗೆ ಸ್ವಲ್ಪ ನೋಟ್ಸ್ ಹೇಳ್ಬೇಕಂತಂದ್ರೆ, 2014ರಲ್ಲಿ ಆಹಾರ ಪ್ರಶಸ್ತಿಯನ್ನು ಪಡೆದ ಮೆಕ್ಸಿಕನ್ ವಿಜ್ಞಾನಿ ಡಾಕ್ಟರ್ ಸಂಜಯ್ ರಾಮ್ ಅವರು 1945 2021 ಭಾರತೀಯ ಮೂಲದವರು ಆಗಿರ್ತಾರೆ. 51 ದೇಶಗಳಲ್ಲಿ ಲಭ್ಯವಿರುವ 480 ವಿಧದ ಗೋಧಿಗಳನ್ನು ರಚಿಸುವ ಇವರ ವೈಜ್ಞಾನಿಕ ಕೆಲಸಕ್ಕಾಗಿ ಈ ಗೌರವವನ್ನು ಪಡೆದರು. ಹಸಿರು ಕ್ರಾಂತಿಯ ಸಾಧನೆಗಳನ್ನು ಆಧರಿಸಿ ಈ ಆವಿಷ್ಕಾರವು ಜಾಗತಿಕ ಗೋಧಿ ಉತ್ಪಾದನೆಯಲ್ಲಿ 200 ದಶಲಕ್ಷ ಟನ್ಗಳಿಗಿಂತ ಹೆಚ್ಚು ಬೆಳೆದಿರ್ತಾರೆ ಫ್ರೆಂಡ್ಸ್. ಇವರು ರಾಜಾರಾಮ್ ಅವರು ಬಂದ್ಬಿಟ್ಟು 1969ರಲ್ಲಿ ಮೆಕ್ಸಿಕೋದ ಅಂತಾರಾಷ್ಟ್ರೀಯ ಮೆಕ್ಕೆಜೋಳ ಮತ್ತು ಗೋಧಿ ಸಂಸ್ಕರಣಾ ಸುಧಾರಣಾ ಕೇಂದ್ರದಲ್ಲಿ ಗೋಧಿ ತಳಿಗಾರರಾಗಿ ಕೆಲಸ ಮಾಡಲು ಪ್ರಾರಂಭಿಸಿರ್ತಾರೆ. ಮುಂದಿನ ಪ್ರಶ್ನೆ, ಭಾರತ ಸರ್ಕಾರವು ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕುಗಳ ಕಾಯ್ದೆಯನ್ನು ಯಾವ ವರ್ಷದಲ್ಲಿ ಅಂಗೀಕರಿಸಿತು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು 1976ರಲ್ಲಿ ಗ್ರಾಮೀಣ ಬ್ಯಾಂಕಿನ ಕಾಯ್ದೆಯನ್ನು ಅಂಗೀಕರಿಸಿತು ಫ್ರೆಂಡ್ಸ್. ಇದ್ರ ಬಗ್ಗೆ ಸ್ವಲ್ಪ ನೋಟ್ಸ್ ಹೇಳ್ಬೇಕಂತಂದರೆ, ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕುಗಳ ಕಾಯ್ದೆಯನ್ನು ಭಾರತ ಸರ್ಕಾರವು 1970ರಲ್ಲಿ ಅಂಗೀಕರಿಸುತ್ತದೆ. ಭಾರತ ಸರ್ಕಾರದ ಹಣಕಾಸು ಸಚಿವಾಲಯ ಬ್ಯಾಂಕುಗಳ ಮಾಲೀಕರಾಗಿದೆ. ಗ್ರಾಮೀಣ ಸಮುದಾಯಗಳಿಗೆ ಮೂಲಭೂತ ಬ್ಯಾಂಕಿಂಗ್ ಹಣಕಾಸು ಸೇವೆಗಳನ್ನು ಒದಗಿಸುವುದು ಅವುಗಳನ್ನು ಸ್ಥಾಪಿಸಲಾಯಿತು. ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕುಗಳು ಸರ್ಕಾರಿ ನಿಯಂತ್ರಿತ ಶೆಡ್ಯೂಲ್ಡ್ ವಾಣಿಜ್ಯ ಬ್ಯಾಂಕುಗಳು ಮತ್ತು ಅನೇಕ ಭಾರತೀಯ ರಾಜ್ಯಗಳಲ್ಲಿ ಸ್ಥಳೀಯ ಮಟ್ಟದಲ್ಲಿ ಕಾರ್ಯನಿರ್ವಹಿಸುತ್ತದೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಮುಂದಿನ ಪ್ರಶ್ನೆ, ಕ್ಷಿಪಣಿ ತಯಾರಿಕೆ ಮತ್ತು ಪೂರೈಕೆಗೆ ಭಾರತೀಯ ಸೇನೆಯು 3131.80 ಕೋಟಿ ಮೌಲ್ಯದ ಒಪ್ಪಂದಗಳನ್ನು ಯಾರೊಂದಿಗೆ ಸಹಿ ಮಾಡಲಾಯಿತು? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು option number C Bharat Dynamics Limited ಒಂದಿಗೆ ಭಾರತ ಸರ್ಕಾರ ಸಹಿ ಮಾಡ್ತೆ ಫ್ರೆಂಡ್ಸ್.